ನಮಸ್ಕಾರ ಪ್ರಿಯ ವೀಕ್ಷಕರೇ, A nine ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ನಿರಂಜನ್ ಶಿರೂರ್.
ಕುಲವನೆಲ್ಲವ ಆ ಮನುಷ್ಯ ಜನ್ಮದಲ್ಲಿ ಹುಟ್ಟಿದ ಮೇಲೆ ನೀ ಹಂಚಿ ತಿನ್ಲಿಲ್ಲ ಅಂದ್ರೆ ಆ ಕಾಗೆ ಕೋಳಿ ಅಂತ ಕರಕಷ್ಟ ಆಗ್ತಿಲ್ಲ ಅಂತ ತಿಳ್ಕೊಂಡು ಅಪ್ಪ ಬಸವಣ್ಣ ಹೇಳ್ಯಾನ. ಅದನ್ನ ನಮ್ಮವ್ ನನ್ನ ಕಲಿಸಾಳ, ಅದನ್ನ ನಾನ್ ನಿನ್ನ ಕಲ್ಸಕತ್ತೀನಿ ಅಂತಂದಾಗ ಹಂಗಾರ ಬಸವಣ್ಣ ಅಂದ್ರೆ ಯಾರು? ಅವ ಯುಗದ ಪುರುಷ, ಜಗದ ಉತ್ಸಾಹ, ಲೋಕ ಗಂಭೀರ, ಕನ್ನಡ ಸಾಂಸ್ಕೃತಿಕ ನಾಯಕ. ಅವ ಇಲ್ದಿದ್ದಂತಂದ್ರೆ ನಾ ಇಲ್ಲಿ ಇರ್ತಿರ್ಲಿಲ್ಲ, ಅವ ಬರ್ತಿರ್ಲಿಲ್ಲ ಅಂತಂದ್ರೆ ಜಗತ್ತು ನಡೀತಿರ್ಲಿಲ್ಲ. ಅಂತಹ ಒಬ್ಬ ಮಹಾತ್ಮ ಈ ಮಾತು ಹೇಳ್ಯಾನಂತ ಆ ಮೂರು ವರ್ಷದ ಕೂಸು ಎದ್ಯಾಗ ಬರ್ಕೋತದನ್. ಬರ್ಕೊಂಡ್ ಅವ ಮುಂದೆ ಮೂವತ್ತು ವರ್ಷ ಆತು. ನಮ್ಮ ದೇಶಕ್ಕೆ ಬ್ರಿಟಿಷರು ಬಂದಿದ್ರು. ಎಲ್ಲರಿಗೂ ಒಂದು ಪತ್ರ ಬರ್ದ. ಈ ದೇಶದ ಬ್ರಿಟಿಷರಿಗೆ, ಗೌಡ್ರಿಗೆ, ಕುಲಕರ್ಣಿಯರಿಗೆ, ಪೊಲೀಸ್ ಪಾಟೀಲರಿಗೆ, ವಸಾಹತುಶಾಹಿಗಳಿಗೆ, ರಾಜ ಮಹಾರಾಜರಿಗೆ, ಎಂತೆಂತ ನಾನಾ ಅನ್ನುವಂತಹ ಈಸ್ಟ್ ಇಂಡಿಯಾ ಕಂಪನಿದವ್ರಿಗೆ ಎಲ್ಲರಿಗೂ ಲೆಟರ್ ಬರೆದು ಒಂದು ಪತ್ರ ಬರೆದ, ಹಂಚಬೇಕು, ಅದನ್ನ ಬಸವಣ್ಣನವರು ಕಲಿಸ್ಯಾರೆ, ಹಾಗಾಗಿ ನಿಮ್ಮ ಕಡೆ ಇರುವಂತಹ ಹೆಚ್ಚುವರಿ ಭೂಮಿಯನ್ನ ನಾನು ಕೊಡ್ರಿ ಅಂತ ತಿಳ್ಕೊಂಡು ಒಂದು ಪತ್ರ ಬರೆದಾಗ
ಇದ ಜಗತ್ತು ನೋಡಿ ಕಲಿದಾರ. ಅದಕ್ಕೆ ಮಹಾತ್ಮರು ಅವ್ರ ಏನ್ ಹೇಳ್ತಿರಲ್ಲ, ತೋರಿಸ್ತಿದ್ರಷ್ಟೇ. ಅದು ನೋಡಿ ಕಲೀಲಿಕ್ಕೆ ಮಾಡ್ಲಿಕ್ಕೆ ಅದಕ್ಕೆ ಪುಣ್ಯ ಹಾಕ್ತವ್ರೆ. ಈಗ ನೀವು ಎಲ್ಲರೂ ಕೂಡಿರಲ್ಲ, ನೀವು ಎಷ್ಟು ಒಂದು ಮೂವತ್ನಾಲ್ಕು ಮಂದಿ ಇರೋದು, ಹೆಚ್ಚ ಕಡಿಮೆ ನಲ್ವತ್ತು ಮಂದಿ ಇರಲ್ಲ. ನಲ್ವತ್ತು ಮಂದಿ ನಿಮ್ಮ ಮನ್ಯಾಗ ನಮ್ಮ ಭಾರತ ಸಂಸ್ಕೃತಿ ನಿಮ್ಮ ಮಕ್ಕಳಿಗೆ ಕಲಿಸ್ತಾರೆ. ಏನು ಮಾಡ್ಬೇಕಾಗಿಲ್ಲ. ನಮ್ಮ ಭಾರತ ಸಂಸ್ಕೃತಿ ಹೇಗದನ.
ಈ ಕಾರ್ಯಕ್ರಮ ಬಸವ ಜ್ಯೋತಿ ಕಾರ್ಯಕ್ರಮ, ನಾವು ನೆಟ್ಟ ಸಸಿಗೆ ಐದು ವರ್ಷ ತುಂಬಿದ ವಸಂತ, ಆ ಮರಕ್ಕೆ ಬಳ್ಳೆ ಹಚ್ಚಿದ ಒಂದು ವರ್ಷದ ಪೂರ್ಣ ಸಮಾರಂಭ. ಅಂತಹ ಸಮಾರಂಭದ ಸನ್ನಿಧಾನವನ್ನು ವಹಿಸಿರುವಂತಹ ಪರಮಪೂಜ್ಯ ಶ್ರೋತ್ರಿಯ ಬ್ರಹ್ಮನಿಷ್ಠ ಮೌನಯೋಗಿ ಶಾಂತ ಶಾಂತಮೂರ್ತಿ ಆತ್ಮಾನಂದ ಮಹಾಸ್ವಾಮಿಗಳು ತಲಕಟ್ನಾಡದ ಪೂಜ್ಯರ ಪಾದಗಳಲ್ಲಿ ಭಕ್ತಿಯಿಂದ ಶರಣಾರ್ಥಿಗಳನ್ನ ಸಲ್ಲಿಸಿ, ಆತ್ಮೀಯರು ಮಾರ್ಗದರ್ಶಕ ರಮೇಶ್ ಕತ್ತಿ ಅವರು ಬರಬೇಕಾಗಿತ್ತು. ಆಮಂತ್ರಣ ಕೊಡಾಕ್ ಹೋದಾಗ ಬಂದಾಗನ ನಾನು ಬಸ್ಸು ಅವ್ರಿಗೆ ಫೋನ್ ಮಾಡಿ ಹೇಳಿದ್ದೆ, ಬರ್ಬೇಕ್ರಪ್ಪ ಊರ್ ಮಂದಿ ಬಹಳ ಅಭಿಮಾನ ಅದ ನಿಮ್ಮ ಮ್ಯಾಲ ಅಂತಂದಾಗ, ಇಲ್ರಪ್ಪ ನಾನು ಸ್ವಲ್ಪ ಬೆಂಗಳೂರಿಗೆ ಹೋಗ್ಬೇಕಾಗಿದೆ, ಮಗನ್ ಕಳಿಸ್ತೀನಿ ಅಂತಂದಿದ್ರು. ಅವರು ಪೃಥ್ವಿ ಬಂದು ಹೋಗ್ಯಾನ ಅನಿಸ್ತದ. ಈಗ ಈ ಕಾರ್ಯಕ್ರಮದ ಬಹಳ ಅದ್ಭುತವಾದಂತಹ ಕಾರ್ಯಕ್ರಮ ಇದು. ದೊಡ್ಡ ದೊಡ್ಡ ಸಂಸ್ಥಾನ ಮಠದ ಸ್ವಾಮಿಗಳು ಉಳ್ಳೊಳ್ಳಿ ಹೋದೆವು ನಾವು ತಿಂಗಳಿಗೊಂದು ಕಾರ್ಯಕ್ರಮ ಮಾಡಾಕ. ಮನೆಯಿಂದ ರೊಟ್ಟಿ ತಗೊಂಡ್ ಬಂದು ಬಂದವ್ರ ಹೊಟ್ಟೆ ತುಂಬಿಸಿ ಕಾರ್ಯಕ್ರಮ ಮಾಡಿದಂದ್ರೆ ಅದು ಕಲ್ಯಾಣದಲ್ಲಿ ಬಸವಣ್ಣ. ಅವನ ನಂತರದಲ್ಲಿ ಹುಕ್ಕೇರಿ ತಾಲೂಕಿನವರು ಅರವತ್ತು ತಿಂಗಳವರೆಗೆ ಕಾರ್ಯಕ್ರಮವನ್ನು ಮಾಡಿದವರು ಅಂತಂದ್ರೆ ಗುಡಿಕೇತ್ರಿ ಗ್ರಾಮದವರು. ನಾನು ಅಲ್ಲಿನ ಮೇಲೆ ಸಾವಳಿಗೆ ಸ್ವಾಮಿಗಳ ಕಡೆ ಹೋದಾಗ ಅಜ್ಜವ್ರ ಒಂದ್ ಮೇಲಿಂದ ಒಂದು ಮಾತಂತಿದ್ರು, ಸುಮಾರು ಇಪ್ಪತ್ತು ಇಪ್ಪತ್ತಾರು ವರ್ಷದಿಂದ ಅಂಕಲಗುಡಿಕೆ ಯಾತ್ರೆಗೆ ಹೋದ್ರೆ ಸಣ್ಣ ಊರು ಅರವತ್ತು ಚೀಲ ಅಕ್ಕಿ ಮಾಡಿಕೊಟ್ಟಿತ್ತಂತಿದು ದಾಸೋಹಕ್ಕಾಗಿ, ಮಠದ ದಾಸೋಹಕ್ಕಾಗಿ. ನೋಡಿ ಇನ್ನೂ ನೆನೆಸ್ತಾರ ಅವ್ರು ಸ್ವಾಮಿಗಳು ನಿಮ್ಮ ಊರಿನ ಬಗ್ಗೆ. ಆ ಊರಿನ ಮೇಲೆ ಬಹಳ ಪ್ರೀತಿ ಅಂತ ತಿಳ್ಕೊಂಡು ಇವತ್ತಿಗೂ ಅವ್ರು ಹೇಳುವಂತಹ ವ್ಯವಸ್ಥೆ ಸ್ವಾಮಿಗಳ ಬಾಯಿಯಾಗ ಉಳಿದ್ರೆ ಎಲ್ಲ ಕಡೆ ಉಳಿತೀವಂತ ನಾವು. ಅಂತಹ ದಾಸೋಹದ ಊರಿದು. ಆ ಊರಿನಲ್ಲಿ ಬಸವಣ್ಣನ ಕುಸುಮ ಹುಟ್ಟಿ ಇವತ್ತಿಗೆ ಐದು ವರ್ಷ ಆದವು. ಆ ಅನಂತತೆ, ಆ ಸೌಂದರ್ಯತೆ ಇವನ್ನೆಲ್ಲವನ್ನ ಕಾಣೋದು ಬಸವಣ್ಣನವರೊಂದು ಮಾತು ಹೇಳ್ತಾರೆ, ಹಾದರಕ್ಕೆ ಹೋದರೆ ಕಳ್ಳಗಮ್ಮವಾಗಿತ್ತು. ನನ್ನ ಭಾಷಣ ಬಂದ್ ಮಾಡ್ರಿ, ವಿಡಿಯೋ ಮಾಡಬೇಡ್ರಿ. ಶಿರೂರು ಸರ್ ಅವರೇ, ಅಧ್ಯಕ್ಷರಾದಂತಹ ಭಾರತಿ ಶಂಕರ್ ಚೌಕ್ಲಾ ಅವರೇ, ಬಸವಕ್ಕ ಅವರೇ, ನಿರೂಪಣೆಯನ್ನು ಮಾಡಿದಂತಹ ಶ್ರೀಶೈಲ್ ಅವರೇ, ಸ್ವಾಗತ ಮಾಡಿದಂತಹ ಬಸವರಾಜ್ ಅವರೇ, ವಂದನಾರ್ಪಣೆ ಮಾಡುವಂತಹ ಬಸವರಾಜ್ ದೇವರಮನೆಯವರೇ, ಎಲ್ಲ ಅಕ್ಕನ ಬಳಗದ ತಾಯಂದಿರೇ, ಊರಿನ ಹಿರಿಯರೇ, ಶರಣರೇ, ಚಿಂತನಾಶೀಲ ವಿದ್ಯಾರ್ಥಿ ಮಿತ್ರರೇ, ತಾವೆಲ್ಲರೂ ಬಸವ ನೀಲಾಂಬಿಕೆಯ ಸ್ವರೂಪರೆಂದೇ ಭಾವಿಸಿ ತಮ್ಮೆಲ್ಲರಿಗೆ ಭಕ್ತಿಯಿಂದ ಶರಣು ಶರಣಾರ್ಥಿಗಳು.
ಏನನ್ನೂ ತಿಳಿಯದ ನಮ್ಮನ್ನು ಸನ್ಮಾರ್ಗದ ಬಸವ ಪಥದಲ್ಲಿ ಚಲಿಸುವ ಮಾರ್ಗ ತೋರಿಸಿ ಮುನ್ನಡೆಯುವಂತೆ ಮಾಡುತ್ತಿರುವ ಪರೋಕ್ಷ ಮತ್ತು ಅಪರೋಕ್ಷವಾಗಿ ಸಹಕಾರ, ಸಹಾಯ, ಸಹಕಾರ, ಮಾರ್ಗದರ್ಶನದ ಮೂಲಕ ತ್ರಿಕರಣ ಪೂರ್ವಕ ಸೇವೆಯನ್ನು ನೀಡುತ್ತಿರುವ ಎಲ್ಲಾ ಶರಣ ಶರಣೆಯರಿಗೆ ನಾನು ಯಾವ ರೀತಿ ಕೃತಜ್ಞತೆ ಹೇಳಬೇಕು ಎನ್ನುವ ಶಬ್ದಗಳೇ ನನ್ನಲ್ಲಿಲ್ಲ. ನಮ್ಮ ಸಂಘದ ಸಂಕಲ್ಪ ದೊಡ್ಡದಿದೆ. ಅದಕ್ಕೆ ತಮ್ಮೆಲ್ಲರ ಉದಾರ ಪರುಷ ಹಸ್ತದಿಂದ ನಮ್ಮ ಅಪ್ಪ ಬಸವಣ್ಣನವರು ನೆರವೇರಿಸಿಕೊಡಲೆಂದು ಭಕ್ತಿಪೂರ್ವಕವಾಗಿ ನಿವೇದಿಸಿ ಪ್ರಾರ್ಥಿಸಿ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಭಕ್ತಿಪೂರ್ವಕವಾಗಿ ಕೃತಜ್ಞತೆ ಸಲ್ಲಿಸಿ ವಂದಿಸಿ ನನ್ನೆರಡು ಮಾತುಗಳಿಗೆ ವಿರಾಮ ಹೇಳುತ್ತೇನೆ. ಜೈ ಬಸವೇಶ.
ಈಗ ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನ ವಹಿಸಿದಂತ ತಾವೆಲ್ಲರೂ ತಾವೆಲ್ಲರೂ ಕಾತುರದಿಂದ ಕಾಯ್ತಕ್ಕಂತ ನಮ್ಮೆಲ್ಲರ ಅಚ್ಚುಮೆಚ್ಚಿನ ಪರಮ ಪೂಜ್ಯರಾದ ಶ್ರೀ ಸಿದ್ದಬಸವ ದೇವರು ಹುಣಸಿಕೊಳ ಮಠ ಯಮಕನಮರಡಿ ಪೂಜ್ಯರು ತಮ್ಮ ಆಶೀರ್ವಚನವನ್ನ ದಯಪಾಲಿಸಬೇಕೆಂದು ತಮ್ಮಲ್ಲಿ ವಿನಂತಿ ಪೂರ್ವಕವಾಗಿ ಕೇಳ್ಕೊಳ್ತಾ ಇದ್ದೇನೆ.
ಹಾದರಕ್ಕೆ ಹೋದರೆ ಹಾಳುಗೋಡೆ ಹೊಯ್ದಡೆ ಚೋಳು ಪುಟಕಿತ್ತು. ಅಬ್ಬರವ ಕೇಳಿ ತಳವಾಳ ಓಡಿ ಬಂದು ಉಟ್ಟ ಸೀರೆಯ ಸುಲಿದ. ನಾಚಿ ಹೋದಡೆ ಮನೆ ಗಂಡ ಬೆನ್ನ ಬಾ.